ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ನಿಜಕ್ಕೂ ಕೂಡ ರೀತು ಮತ್ತು ಬೃಂದ ತೋಡಿರೋ ಕೆಡ್ಡಕ್ಕೆ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಷಯವನ್ನು ತಿಳ್ಕೊಳ್ಳೇಬೇಕು ಅಂತ ಪ್ರಯತ್ನ ಪಡ್ತಿರೋ ಭಾರ್ಗವಿ ಕೈಗೆ ಬೃಂದ ಮತ್ತು ರೀತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಬೃಂದ ರೀತುವಿನ ಬಂಡವಾಳವನ್ನು ಅರ್ಜುನ್ ಮುಂದೆ ಬಯಲಿಗೆ ಎಳೆದ್ಲ ಭಾರ್ಗವಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತು ನಾನು ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಹೇಳಿ ಅರ್ಜುನ್ ಮುಂದೆ ಹೇಳ್ತಾಳೆ. ಈ ಒಂದು ವಿಷಯ ಕೇಳಿದಂಥ ಅರ್ಜುನ್ ನಿಜಕ್ಕೂ ಕೂಡ ಕುಸಿದು ಹೋಗ್ಬಿಡ್ತಾರೆ. ಅದೇ ಒಂದು ಕಾರಣದಿಂದಾನೇ ಇಲ್ಲಿ ವಿಕ್ಕಿ ಮತ್ತೆ ರೀತುನ ಮದುವೆ ಮಾಡಿಸೋದು ಅರ್ಜುನ್. ಆದ್ರೆ ನಿಜಕ್ಕೂ ಕೂಡ ರೀತು ಪ್ರೆಗ್ನೆಂಟಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ರೀತು ಪ್ರೆಗ್ನೆಂಟ್ ಆಗದೇ ಇದ್ರೂ ಕೂಡ ಅರ್ಜುನ್ ಜೊತೆ ಸುಳ್ಳನ್ನ ಹೇಳಿ ವಿಕ್ಕಿ ಜೊತೆ ಮದುವೆ ಆಗ್ತಾಳೆ. ಇದರ ನಡುವೆ ಬೃಂದ ಸಾಥ್ ಕೂಡ ರೀತುಗಿದೆ. ಹಾಗಾಗಿನೇ ಇವತ್ತು ರೀತು ಹಾಸ್ಪಿಟಲಲ್ಲಿ ಬಚಾವಾಗಬೇಕಾಗಿದೆ. ಅದೇ ಕಾರಣಕ್ಕೆ ಬೃಂದಾನು ಕೂಡ ಎಳ್ಕೊಂಡು ಹಾಸ್ಪಿಟಲ್ಗೆ ಬಂದಿದ್ದಾಳೆ. Because ಇಲ್ಲಿ ಭಾರ್ಗವಿಗೆ ರೀತು ಪ್ರೆಗ್ನೆಂಟಾ ಇಲ್ವಾ ಅನ್ನೋ ಡೌಟ್ ಇರೋದ್ರಿಂದ ಶಕುಂತಲಾ ಅವ್ರ ಹತ್ರ ಸೇರ್ಕೊಂಡಿದ್ದೆ. ಇಬ್ರು ಕೂಡ ಮಸ್ತ್ ಪ್ಲಾನನ್ನು ಮಾಡಿ ರೀತುವಿನ ಬಂಡವಾಳವನ್ನು ಬಟ ಬಯಲು ಮಾಡಿಸೋಕೆ ನೋಡ್ತಾರೆ. ಬಟ್ ಕ್ಷಣದಲ್ಲೇ ಹೇಗೋ ಬಚಾವಾಗ್ಬಿಡ್ತಾಳೆ ರೀತು. ಆದರೆ ಇಲ್ಲಿ ಪಪಾಯ ತಿಂದಿರುವುದರಿಂದ ಅರ್ಜುನ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ ರೀತುನ. ಅವಳು ತನ್ನ ಜೊತೆ ಬೃಂದನೂ ಕೂಡ ಕರ್ಕೊಂಡು ಬಂದಿದ್ದಾಳೆ. ಇದರ ನಡುವೆ ಅರ್ಜುನ್ ಡಾಕ್ಟರ್ನ ನೋಡೋಕೆ ಅಂತ ಹೋದಾಗ ಇಲ್ಲಿ ಬೃಂದ ರೀತು ಹತ್ರ, ನೋಡು ರೀತು, ಯಾಕೆ ರೀತಿ ಎಲ್ಲ ಪಪಾಯ ತಿನ್ನೋಕೆ ಹೋದೆ? ಅರ್ಜುನ್ಗೆ ಡೌಟ್ ಬಂದರೆ ಖಂಡಿತ ನಿನ್ನ ಮತ್ತೆ ಅರ್ಜುನ್ ಮದ್ವೆನೇ ಮುಹೂರ್ತ ವಿಕ್ಕಿ ಮದ್ವೆನೇ ಮುಹೂರ್ತ ಹಾಕ್ಬಿಡ್ತಾನೆ ಅರ್ಜುನ್ ಅಂತ ಹೇಳ್ತಿದ್ರೆ, ನಾನೇನು ಮಾಡಲಿ ಅದಕ್ಕೆ, ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ರೇನೋ ತಲೆ ಕೆಡಿಸ್ಕೋಬೋದಿತ್ತು, ಪ್ರೆಗ್ನೆಂಟೇ ಇಲ್ವಲ್ಲ, ಹೇಗೆ ನೆನಪಾಗಬೇಕು ನನಗೆ ಅಂತ ಹೇಳಿ ರೀತು ಹೇಳ್ತಿದ್ದಾಳೆ. ನೀವೇ ಹೇಗಾದರೂ ಮಾಡಿ ನನ್ನನ್ನು ಅಣ್ಣನಿಂದ ಬಚಾವ್ ಮಾಡಬೇಕು, ಈ ಕಡೆ ಡಾಕ್ಟರ್ಗೆ ಗೊತ್ತಾಗ್ಬಿಡತ್ತೆ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ. ಆಗ ಅರ್ಜುನ್ ಅಣ್ಣಂಗೂ ಕೂಡ ಗೊತ್ತಾಗತ್ತೆ, ಏನು ಮಾಡೋದು, ನೀವೇ ನನ್ನ ಸೇವ್ ಮಾಡಬೇಕು ಅಂತ ಹೇಳಿ ಇಲ್ಲಿ ರೀತು ಬೃಂದ ಅಂತ ಹೇಳ್ಕೋಬೇಕಾದ್ರೆ ಇಲ್ಲಿ ಬೃಂದ, ನೋಡು ರೀತು, ನಾನು ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಅನ್ಬೇಕಿದ್ರೆ ಅಲ್ಲೇ ಯಾರು ಮಗು ಸುತ್ತೋಯ್ತು ಅಂತ ಹೇಳಿ ಹೇಳ್ತಿರ್ತಾರೆ. ಆಗ ಬೃಂದಾಗೆ ಒಂದು ಐಡಿಯಾ ಬರುತ್ತೆ, ಇಲ್ದಿರೋ ಮಗುನ ಹೊಟ್ಟೆಲೆ ಸಾಯಿಸ್ಬಿಟ್ರೆ ಹೇಗೆ, ಖಂಡಿತ ಆಗ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗತ್ತೆ ಅಂತ ಬೃಂದ ರೀತುಗೆ ಹೇಳ್ಕೊಡ್ತಾಳೆ. ಇದನ್ನ ಮೊದಲು ನೀನು ನಂಬು, ನಂತರ ಅರ್ಜುನ ನಂಬಿಸೋಣ ಅಂತ ಹೇಳ್ತಿದ್ದಾಳೆ. ಇತ್ತ ಕಡೆ ಭಾರ್ಗವಿ ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. Because Ritu ಪ್ರೆಗ್ನೆಂಟಾ ಇಲ್ವಾ ಅನ್ನೋದನ್ನ ಇಲ್ಲಿ ಭಾರ್ಗವಿ ತಿಳಿದುಕೊಳ್ಬೇಕಾಗಿದೆ. ಅದೇ ಕಾರಣಕ್ಕೆ ಹಾಸ್ಪಿಟಲ್ಗೆ ಬಂದದ್ದು. ಇಲ್ಲಿ ರೀತುನ ಬಾ ಡಾಕ್ಟರ್ ಹತ್ರ ಹೋಗೋಣ ಅಂತ ಎಳ್ಕೊಂಡು ಹೋಗ್ತಿದ್ರೆ ಏನ್ ಮಾಡಬೇಕು ಅಂತ ಗೊತ್ತಾಗದಿರೋ ರೀತು ಭಾರ್ಗವಿ ಹತ್ರ ಹೋಗೋದಿಲ್ಲ, ಹಿಂದೆ ಸರಿತಾಳೆ. ಆ ಒಂದು ಸಮಯದಲ್ಲಿ ಬೃಂದ ಕಾಲ್ಕೊಟ್ಟು ರೀತುನ ಬೀಳಿಸ್ತಿದ್ದಾಗೆ ರೀತು ಹತ್ರ ಕೂಡ ಡ್ರಾಮಾ ಶುರು ಮಾಡ್ಕೊ ಅಂತ ಹೇಳ್ತಾರೆ. ಹಾಗಾಗಿ ಬೀಳ್ತಿದ್ದಾಗನೇ ಇಲ್ಲಿ ರೀತು ಡ್ರಾಮಾ ಶುರು ಮಾಡ್ಕೋತಾಳೆ, ಹೊಟ್ಟೆ ನೋವು ಅಂತ ನರಳಾಡ್ತಿದ್ದಾಳೆ. ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಬಂದಿದೆ, ಏನಾಯ್ತು ಏನು ಅಂದಾಗ ಭಾರ್ಗವಿನೇ ಇಷ್ಟೆಲ್ಲ ಮಾಡಿದ್ದು, ಅವಳಿಂದಾನೇ ಇವತ್ತು ರೀತುಗೆ ಈ ರೀತಿ ಆಗಿರುವುದು ಅಂತ ಬೃಂದ ಹೇಳ್ತಾರೆ. ನಂತರ ಇಲ್ಲಿ ಡಾಕ್ಟರ್ ಐಸಿಯುಗೆ ಶಿಫ್ಟ್ ಮಾಡ್ತಾರೆ ಆಕೆಯನ್ನ. ನಂತರ ಇಲ್ಲಿ ಭಾರ್ಗವಿಗೆ ಇಲ್ಲಿಂದ ಹೊರಟುಬಿಡಿ, ಎಲ್ಲ ನಿಮ್ಮಿಂದಾನೇ ಆಗಿದ್ದು, ನನಗೆ ಮುಖ ತೋರಿಸ್ಬೇಡಿ ಅಂತ ಹೇಳಿ ಭಾರ್ಗವಿನ ಹೊರಗಡೆ ದಬ್ತಿದ್ದಾರೆ ಅರ್ಜುನ್. ಇತ್ತ ಕಡೆ ಅರ್ಜುನ ವಿಕ್ಕಿಗೆ ಏನಂತ ಹೇಳಿ, ರೀತುಗೆ ಏನಾದರೂ ಮಗುಗೆ ಹೆಚ್ಚು ಕಡಿಮೆ ಆದರೆ ಏನು ಮಾಡಲಿ ನಾನು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಅದಕ್ಕೆ ನಿಮ್ಮನ್ನ ಹೇಳಿ ಹೋಗಿದ್ದೆ ಅಲ್ವಾ ನೋಡ್ಕೊಳ್ಳಿ ಅಂತ, ಆದರೂ ಕೂಡ ಯಾಕೆ ನೀವು ಈ ರೀತಿ ನಡ್ಕೊಂಡ್ಬಿಟ್ರಿ ಅಂದಾಗ ನಾನೇನು ಮಾಡಲಿ ಅರ್ಜುನ್, ನಿಜವಾಗ್ಲೂ ನಾನು ಅವಳನ್ನ ನೋಡ್ಕೋತಾನೆ ಇದ್ದೆ, ಆದರೆ ಇದು ಎಲ್ಲವೂ ಸಾಧ್ಯ ಆಗಿದ್ದು ಭಾರ್ಗವಿಯಿಂದ. ಭಾರ್ಗವಿಗೆ ವಿಕ್ಕಿ ಮೇಲೆ ಕೋಪ ಇದೆ, ಅದೇ ಕಾರಣಕ್ಕೋಸ್ಕರನೇ ವಿಕ್ಕಿನ ಆಕೆ ಜೈಲಿಗೆ ಕಳಿಸಿದಾಳೆ. ಇದರಿಂದ ರೀತು ಮನ್ಸಿಗೂ ಕೂಡ ಘಾಸಿ ಆಗಿದೆ. ಇದರ ನಡುವೆ ರೀತುನ ಬೇಕು ಅಂತಾನೆ ದೂಡ್ಬಿಟ್ಲು ಅಂತ ಹೇಳಿ ಹೇಳಿದಾಗ ಅರ್ಜುನ್ಗೆ ಅದನ್ನ ನಂಬೋಕೆ ಸಾಧ್ಯ ಆಗೋದಿಲ್ಲ. ಭಾರ್ಗವಿ ಅವರು ಅಂತ ಕೆಲಸ ಮಾಡೋದಿಲ್ವಲ್ಲ ಅಂತಾಗ ಇಷ್ಟೆಲ್ಲ ಹೇಳಿದ್ರು ಕೂಡ ಭಾರ್ಗವಿ ಅಂತ ಕೆಲಸ ಮಾಡಲ್ವಂತ ಅಂತ ಬೃಂದ ಮನಸ್ಸಲ್ಲೇ ಬೈಕೊಂಡು ನಿಜವಾಗ್ಲೂ ಭಾರ್ಗವಿನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇತ್ತ ಕಡೆ ಭಾರ್ಗವಿ ಕೂಡ ದೇವ್ರ ಹತ್ರ ರೀತು ಪ್ರೆಗ್ನೆಂಟ್ ಅಲ್ಲ ಅಂತ ಅನ್ಕೊಂಡಿದ್ದೀನಿ, ಒಂದು ಪಕ್ಷ ಅವಳೇನಾದ್ರೂ ಪ್ರೆಗ್ನೆಂಟ್ ಆಗಿದ್ರೆ ಅವಳಿಗೆ ಏನೂ ಮಾಡಬೇಡ ತಂದೆ, ಅವಳನ್ನ ಮಗುವಿಗೆ ನಾ ಕಾಪಾಡು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಇದರ ನಡುವೆ ನರ್ಸ್ ಅಲ್ಲಿಗೆ ಬಂದಿದ್ದೆ, ರೀತು ಕಡೆಯವ್ರು ಯಾರು ಅಂತ ಹೇಳಿ ಅರ್ಜುನನ್ನ ಡಾಕ್ಟರ್ ಕರೀತಿದ್ದಾರೆ ಅಂತ ಕರ್ಕೊಂಡು ಹೋಗ್ತಾರೆ. ಆಲ್ರೆಡಿ ಇಲ್ಲಿ ಆ ಒಂದು ಸಿಸ್ಟರನ್ನ ಸೆಟ್ ಮಾಡ್ಕೊಂಡಿದ್ದಾರೆ ಬೃಂದ. ಅತ್ತ ಕಡೆ GP Patil ಹತ್ರಕ್ಕೆ ರುದ್ರ ಮತ್ತೆ ಜಯಂತ್ ಅವರಿಬ್ರು ಕೂಡ ಹೋಗಿದ್ದೆ. ಇಲ್ಲಿ ರೀತು ನಮ್ಮನೇಲೆ ಬಂದ್ಬಿಟ್ಟಿದ್ದಾಳೆ, ಗಂಡನ ಮನೆಗೆ ಹೋಗ್ಬೇಕಾಗಿದೆ, ವಿಕ್ಕಿ ಬಿಡುಗಡೆ ಆಗ್ತಾನಲ್ವಾ ಅಂತ ಕೇಳ್ತಿದ್ರೆ, ಯಾಕೆ ಇವಾಗ ಕೆಟ್ಟ ಮೇಲೆ ಬುದ್ಧಿ ಬಂತ, ವಿಕ್ಕಿ ಬಿಡುಗಡೆ ಆಗ್ಲೇಬೇಕಲ್ವಾ, ಆ ಭಾರ್ಗವಿಯಿಂದ ನನ್ನ ಶಕ್ತಿ ಸಂಬಂಧ ಹಾಳಾಗಿದೆ, ಶಕ್ತಿ ಸಂಬಂಧ ಚೆನ್ನಾಗಿ ಆಗಬೇಕು, ಜೊತೆಗೆ ರೀತು ಗಂಡನ ಮನೆಗೂ ಕೂಡ ಹೋಗಬೇಕು, ಅದೆಲ್ಲ ಆಗಬೇಕು ಅಂದರೆ ವಿಕ್ಕಿ ಬಿಡುಗಡೆ ಆಗಲೇಬೇಕು, ಖಂಡಿತ ವಿಕ್ಕಿನ ಬಿಡುಗಡೆ ಮಾಡೇ ಮಾಡಿಸ್ತೀನಿ ಅಂತ GP ಹೇಳ್ತಾರೆ. ಖಂಡಿತ ಆ ಭಾರ್ಗವಿ ಮದುವೆ ಆಗಬೇಕು ಮುನ್ನ ಸುಮ್ಮನಿದ್ದು ಮದುವೆ ಟೈಮಲ್ಲಿ ಬಂದು ಈ ರೀತಿ ಮಾಡಿಬಿಟ್ಲು ಎಡ್ವಟ್ಟನ್ನು, ಖಂಡಿತ ಅವಳು ಈ ರೀತಿ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ರುದ್ರ ಅವರು ಹೇಳಿದಾಗ, ಈಗಲಾದ್ರೂ ಗೊತ್ತಾಯ್ತಾ ಭಾರ್ಗವಿ ಮಾತನ್ನ ನಂಬ್ಕೊಂಡು ಕೂತಿದ್ರಲ್ಲ ನೀವು, ಸರಿ ಆಯಿತು ಬಿಡಿ, ಇನ್ಮುಂದೆನಾದರೂ ಈ ರೀತಿ ಆಗಬಾರ್ದು ಅಂದರೆ ಭಾರ್ಗವಿ ಮಾತನ್ನ ನಂಬುವುದನ್ನು ಬಿಟ್ಬಿಡಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲೇ ಇಲ್ಲಿ ವಿಕ್ಕಿ ಅಮ್ಮ ಬರ್ತಾರೆ. ವಿಕ್ಕಿ ಅಮ್ಮನ ಹತ್ರ ರುದ್ರ ಮತ್ತು ಜಯಂತ್ ಅವರು ರೀತು ಮದುವೆ ಆಗಿದೆ, ಅಪ್ಪನ ಮನೇಲೇ ಇದ್ದಾಳೆ, ದಯವಿಟ್ಟು ನಿಮ್ಮ ಮನೆಗೆ ಅವಳನ್ನು ತುಂಬಿಸ್ಕೊಳ್ಳಿ ಅಂತಂದರೆ ಏನು ಯಾವುದೇ ಕಾರಣಕ್ಕೂ ನನ್ನ ಮಗ ಜೈಲಿಂದ ಹೊರಗಡೆ ಬರೋ ತನಕ ಇದಂತೂ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ರೆ, ಇವ್ರಿಗೆ ನೋಡಿ ನನ್ನ ತಮ್ಮ ಜೈಲಲ್ಲಿದ್ದಾನೆ ಅನ್ನೋ ಚಿಂತೆ ನಮ್ಗಾದ್ರೆ ಇವ್ರಿಗೆ ಇವ್ರ ಮಗಳನ್ನ ಮನೆಗೆ ತುಂಬಿಸ್ಕೋಬೇಕಂತೆ ಅಂತ ವಂದನ ಹೇಳ್ತಾರೆ. ನಂತರ ಇಲ್ಲಿ ಶಕ್ತಿಗೆ ಕಾಲ್ ಮಾಡ್ತಾ ಇದ್ದೀನಿ, ಶಕ್ತಿ ಯಾವುದೇ ಕಾರಣಕ್ಕೂ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ GP ಹೇಳಿದಾಗ ಅವ್ರಿಗೆ ಕೋಪ ಇದೆ, ನಿಮಗೂ ಕೂಡ ಗೊತ್ತಿದೆ ಅಲ್ವಾ, ಅದಕ್ಕೋಸ್ಕರನೇ ಅವ್ರು ಕಾಲ್ ರಿಸೀವ್ ಮಾಡ್ತಿಲ್ಲ, ನಿಜಕ್ಕೂ ನನ್ನ ಮಗ ಹೊರಗಡೆ ಬರ್ತಾನಲ್ವಾ, ನಿಮ್ಮನ್ನೇ ನಂಬ್ಕೊಂಡಿದ್ದೀವಿ ನಾವು ಅಂತ ಹೇಳಿ ವಿಕ್ಕಿ ಅಮ್ಮ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿ, ವಿಕ್ಕಿನ ಆದಷ್ಟು ಬೇಗ ಹೊರಗಡೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ GP. ತದನಂತರ ಇಲ್ಲಿ ನಮ್ಮ ಅಪ್ಪನಿಗೆ ಅನಾಮಿಕ ಲೇಡಿಯಿಂದ ಕೂಡ ಬ್ಲ್ಯಾಕ್ ಮೇಲ್ ಆಗ್ತದೆ, ನಿಜಕ್ಕೂ ಅವರು ತತ್ತರಿಸಿ ಹೋಗಿದ್ದಾರೆ. ಜೊತೆಗೆ ಹೈಕಮಾಂಡ್ನಿಂದ ಕೂಡ ಕಾಲ್ ಬರ್ತದೆ, ಅವರ ಪೋಸ್ಟ್ ಕೂಡ ಹೋಗ್ತದೆ ಅಂತ ಹೇಳಿ ವಂದನಾ ಹೇಳಿದಾಗ ಅನಾಮಿಕ ವ್ಯಕ್ತಿ ಮತ್ತೆ ಕಾಲ್ ಮಾಡಿದ್ರ ಶಕ್ತಿಗೆ. ಹಾಗಿದ್ರೆ ಮೆಹಂದಿ ಫಂಕ್ಷನ್ಗೆ ಬಂದಿದ್ದಂಥ ಆಕೆ ಅಲ್ಲೂ ಕೂಡ ತನ್ನ ಆಟನ ಶುರು ಮಾಡಿದ್ಲು. ಆದರೆ ಯಾರು ಏನು ಅಂತ ಕಾಣುವಷ್ಟರಲ್ಲಿ ಆಕೆ ಮಂಗಮಾಯ ಆಗ್ಬಿಟ್ಲು ಅಂತ ಹೇಳಿ JP ಹೇಳ್ತಾರೆ. ಇದರ ನಡುವೆ ಶ್ರೀಮಂತ್ ಅವರು ನಾನು ನೋಡಿದೆ ಅಂತ ಬರ್ತಾರೆ. ಬಟ್ ಇವನ್ ಮಾತನ್ನ ನಂಬೇಡಿ, ಏನೇನೋ ಹೇಳ್ತಾನೆ ಅಂತ JP ಹೇಳ್ಬಿಡ್ತಾರೆ. ಬಟ್ ಇಲ್ಲಿ ವಂದನಾಗೆ ಅನಾಮಿಕ ಲೇಡಿ ಯಾರು ಅಂತ ತಿಳ್ಕೊಬೇಕು ಅನ್ನೋ ಕುತೂಹಲ. ಶ್ರೀಮಂತ ನೋಡಿದಾನೆ ಅಂದಮೇಲೆ ಅವನಿಗೆ ಖಂಡಿತ ಗೊತ್ತಿರುತ್ತೆ ಅಂತ ಯೋಚನೆ ಮಾಡಿದ್ದೆ. ಶ್ರೀಮಂತ್ ಅವರಿಂದ ಹೋಗಿದೆ, ನೀವು ನಿಜವಾಗ್ಲೂ ಆಕೆಯನ್ನ ನೋಡಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ವಂದನ. ಇತ್ತ ಕಡೆ ಅರ್ಜುನ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹತ್ರ ಹೋಗಿದೆ, ನೋಡಪ್ಪ ಆ ಹುಡುಗಿ ಹೊಟ್ಟೆಲಿ ಇರ್ತಕ್ಕಂಥ ಮಗು ತೀರು ಹೋಗಿದೆ, ಆದರೆ ಆ ಹುಡುಗಿಗೆ ಆಘಾತ ಆಗುತ್ತೆ, ಅಷ್ಟು ಏನನ್ನು ಕೂಡ ಹೇಳೋಕೆ ಹೋಗಬೇಡಿ ಆಘಾತಕಾರಿಯಾದ ವಿಷಯಗಳನ್ನು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಅರ್ಜುನ್ ಕುಸ್ತು ಹೋಗ್ಬಿಡ್ತಾರೆ. ಆದರೆ ಖಂಡಿತವಾಗ್ಲೂ ಡಾಕ್ಟರ್ ಕೂಡ ಶಾಮೀಲ್ ಆಗಿದ್ರೆ ಈ ವಿಷಯದಲ್ಲಿ ಅನ್ಕೊಂಡ್ರೆ ಖಂಡಿತ ಅಲ್ಲ. ಆ ಮಗು ತೀರು ಹೋಗಿರೋ ಅಮ್ಮನ ಹೆಸರು ನೀತು, ನೀತು ಕಡೆಯವರು ಅಂತ ಅನ್ಕೊಂಡು ಡಾಕ್ಟರ್ ಇವ್ರ ಹತ್ರ ಮಾತಾಡಿದ್ರು. ಬಟ್ ಇಲ್ಲಿ ಸಿಸ್ಟರ್ ಡಾಕ್ಟರ್ ಹತ್ರ ಹೋಗಿ ಇವರು ನೀತು ಕಡೆಯವರು ಅಂತ ಹೇಳಿದ್ರು. ಹಾಗಾಗಿ ನೀತು ಕಡೆಯವರು ಅಂತ ಅರ್ಜುನ್ ಜೊತೆ ಮಾತಾಡಿ ಕಳ್ಸಿದ್ರು. ತದನಂತರ ಇಲ್ಲಿ ರೀತು ಅನ್ನೋ ಪ್ರೆಗ್ನೆಂಟ್ ಬಂದಿದ್ದಾಳಲ್ವ ನಾಟಕ ಮಾಡಿಕೊಂಡು, ಅವಳ ಮನೆಯವ್ರನ್ನ ಕರೆಯೋರ ಹತ್ರ ಎಲ್ಲ ವಿಷಯ ಹೇಳಬೇಕು ಅಂತಾನೆ ಡಾಕ್ಟರ್ ಹೇಳ್ತಾರೆ. ಬಟ್ ಖಂಡಿತ ಆಕೆ ಕರೆಯೋದಿಲ್ಲ. ಇದೆಲ್ಲವನ್ನ ಕೂಡ ಬೃಂದ ದುಡ್ಡು ಕೊಟ್ಟು ಮಾಡಿಸಿರ್ತಾಳೆ ಸಿಸ್ಟರ್ ಕೈಯಿಂದ. ಈ ಕಡೆ ರೀತು ತುಂಬ ಗಾಬರಿ ಆಗಿರ್ತಾಳೆ. ಡಾಕ್ಟರ್ಗೆ ವಿಷಯ ಗೊತ್ತಾಗಿದೆ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ, ಏನು ಮಾಡೋದು ಅದಕ್ಕೆ ಅಂತಾಗ ನೀನೇನು ಯೋಚನೆ ಮಾಡಬೇಡ, ಅದಕ್ಕೆ ಆಲ್ರೆಡಿ ನಾನು ವ್ಯವಸ್ಥೆ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ನಾವು ಸಿಕ್ಬೀಳುವುದಿಲ್ಲ ಅಂತ ಹೇಳ್ತಿದ್ದಾಗನೇ ಈ ಕಡೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ರೆಡ್ ಹ್ಯಾಂಡ್ ಆಗಿ ಬೃಂದ ರೀತು ಸಿಕ್ಬಿದ್ದಿದ್ದಾರೆ. ಅರ್ಜುನ್ ಅಷ್ಟೆಲ್ಲ ನನ್ನ ತಂಗಿ ಅಂತ ಮಾಡ್ತಿದ್ರೆ, ಅವನಿಗೆ ನಂಬಿಕೆ ದ್ರೋಹ ಮಾಡ್ತಿದ್ರ, ಖಂಡಿತವಾಗ್ಲೂ ನೀವೇನು ಎಂತು ಎಲ್ಲವನ್ನ ಕೂಡ ಅರ್ಜುನ್ ಮುಂದೆ ರಿವೀಲ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳಿ ಇಲ್ಲಿ ಅರ್ಜುನ್ ಹತ್ರ ವಿಷಯ ತಿಳಿಸೋದಕ್ಕೆ ಅಂತ ಮುಂದಾಗ್ತಿದ್ದಾರೆ. ಬಟ್ ಅರ್ಜುನ್ ಪೇಷನ್ಸ್ ಕಳ್ಕೊಂಡಿದ್ದಾರೆ. ಅಲ್ಲಿ ಮಗು ತೀರೋಗಿದೆ ಅನ್ನೋ ವಿಷಯ ಗೊತ್ತಾಗಿರೋದ್ರಿಂದ ಇದಕ್ಕೆಲ್ಲ ಕಾರಣ ಭಾರ್ಗವಿ ಅಂತ ಯೋಚನೆ ಮಾಡಿದ್ದೆ. ಭಾರ್ಗವಿ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.